Sanjevani.
ನೋಡಿ, ನಾನು ಹೇಳ್ತಕ್ಕಂಥದ್ದು ಈ ಭಯೋತ್ಪಾದನೆ ಕೃತ್ಯವನ್ನು ಖಂಡಿಸಬೇಕೇ ವಿನಃ ವೈಭವೀಕರಿಸೋದು ಬೇಡ. ಅವರು ಹೇಳಿದಾರೋ ಬಿಟ್ಟಾರೋ ನನಗೆ ಗೊತ್ತಿರಲಿಲ್ಲ, ನಾನು ನೋಡಿಲ್ಲ ಅದನ್ನು. ಕನ್ನಡ ನ್ಯೂಸ್ ಚಾನಲಲ್ಲಿ ಮಾತ್ರ ಯಾರು ಹೇಳಿದ್ದಾರೆ ಅಂತೇಳಿ ಬಂದಿರಲಿಲ್ಲ. ನಾನು ಅದನ್ನು ಸಂಶಯ ವ್ಯಕ್ತಪಡಿಸಿದ್ದೀನಿ ವಿನಃ ಆವತ್ತು ಏ ಇಲ್ಲ ಅವರು ಹಿಂಗೆ ಮಾಡಿದ್ದಾರೆ ಅದು ತಪ್ಪು ಅಂತೇಳಿ ನಾನೇನು ಹೇಳಲಿಲ್ಲ. ಆದ್ದರಿಂದ ನಾವೆಲ್ಲರೂ ಈ ದೇಶದ ನಾಗರಿಕರಿಗೆ, ಸಾಮಾನ್ಯ ನಾಗರಿಕರಿಗೆ ಭಯೋತ್ಪಾದಕರ ಏನು ತೊಂದರೆ ಮಾಡಿದ್ದಾರೆ, ಸಾವನ್ನು ಮಾಡಿದ್ದಾರೆ, ಆ ಸಾವಿನಲ್ಲಿ ನಾವು ಯಾರೂ ರಾಜಕಾರಣದ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ನಮ್ಮ ದೇಶಕ್ಕಾಗಿ ನಾವು ಏನು ಮಾಡಬೇಕು ಅಂತ ಭಯೋತ್ಪಾದಕರನ್ನ ಸದೆ ಬಡಿಬೇಕು, ಅದಕ್ಕೆ ಪ್ರಚೋದಿಸಿದವ್ರಿಗೆ ನಾವು ಕುಗ್ಗಿಸ್ಬೇಕು. ನಾವೆಲ್ಲರೂ ನಮ್ಮ ರಾಷ್ಟ್ರವನ್ನು ಗಮನದಲ್ಲಿ ಇಟ್ಕೋಬೇಕೇ ವಿನಃ ರಾಜಕಾರಣವನ್ನು ಗಮನದಲ್ಲಿ ಇಟ್ಕೋಬಾರ್ದು ಅನ್ನೋದೇ ನನ್ನ ವಾದ. ಈಗಲೂ ಹೇಳ್ತಾ ಇದ್ದೀನಿ, ನಮಗೆ ಹೈಕಮಾಂಡ್ದವರು ಏನು ಮಾತಾಡಬೇಡಿ ಅಂತ ಹೇಳಿದ್ದಾರೆ. ಆದರೆ ಇದು ನನ್ನ ವೈಯಕ್ತಿಕ ವಿಚಾರ ಇರೋದ್ರಿಂದ ಕೆಲವು ಇಷ್ಟು ವಿಚಾರಗಳನ್ನ ಹೇಳ್ತೀನಿ, ಉಳಿದ ವಿಚಾರಗಳನ್ನು ನಾನು ಮಾತಾಡಬೇಕು. ಬಟ್ ನಮ್ಮ ಹೈಕಮಾಂಡ್ ಹೇಳಿದ್ರಿಂದ ನಾನು ಅದಕ್ಕೆ ಮೊಟಕುಗೊಳಿಸ್ತಾ ಇದ್ದೀನಿ. ಸಂಸ್ಕೃತಿ ಅದು. ದಲಿತರನ್ನ ಕಂಡ್ರೆ ಸ್ವಲ್ಪ ಅವನಿಗೆ ಆ ರೀತಿ ಮಾತಾಡೋ ಚಟ ಇದೆ. ನಮ್ಮ ಬಗ್ಗೆ ಮಾತಾಡ್ತಾನೆ, ಸಂವಿಧಾನ ಬಗ್ಗೆ ಮಾತಾಡ್ತಾರೆ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ. ದಲಿತರಂದರೆ ಅವ್ರಿಗೆ ಅಸಡ್ಡೆ ಇದೆ. ದಲಿತರು ಅವ್ನಿಗೆ ಯಾಕೆ ಆ ಸಂಸ್ಕೃತಿ ಬಂದೈತೆ ಗೊತ್ತಿಲ್ಲ. ನಾಲಿಗೆ, ಆ ನಾಲಿಗೆ ಬಗ್ಗೆ ಬಿಗಿ ಇರಬೇಕಾಗಿತ್ತು. ಅದು ಯಾಕೋ ನಾಲಿಗೆ ಬಿಟ್ಟು ಹರಿ ಬಿಡ್ತಕ್ಕಂಥ ಸಂಸ್ಕೃತಿ ನಮ್ಮದು ಆ ಸಂಸ್ಕೃತಿ ಅಲ್ಲ. ಅದನ್ನೇ ಬೇರೆದವ್ರು ಮಾತನಾಡಿದರೆ ಏನಾಗ್ತಿತ್ತು, ಹಿಂದ್ಗಡೆ ಅವ್ರು ಮಾತನಾಡಿದೆಲ್ಲವೂ ದಲಿತರ ವಿರೋಧಿಗಳಾಗಿ ಮಾತಾಡ್ತಾರೆ. ಇದು ಒಳ್ಳೆಯದಲ್ಲ ಅವರಿಗೆ. ಇದನ್ನು ಖಂಡಿಸ್ತೀನಿ.
ಸರ್ ಈಗ
ಇಲ್ಲ, ನನ್ನ ತಿಳಿದ ಹಾಗೆ ಅವ್ರು ಯಾರಿಗಾರು ಕೈ ಮಾಡಿದರೆ ನನಗೆ ಗೊತ್ತಿಲ್ಲ. ನಾನು ಕೆಳಗಡೆ ಇದ್ದೆ, ನೀವು ಟಿ ವಿಯಲ್ಲಿ ನೋಡಿದೆ, ಹಿಂಗೆ ಕೈ ಮಾಡಿದ್ದಾರೆ. ಅದು ಅವ್ರಿಗೆ ಕೈ ಮಾಡಿದಾರೋ ಅಥವಾ ಹಿಂಗೆ ಸರಿ ಅಂತೇಳಿ ಮಾಡಿದಾರೋ ಅದು ಗೊತ್ತಿಲ್ಲ ನನಗೆ.
ಸರ್ ಈಗ ಆ ರೀತಿ ಬರ್ತದೆ ಸಿ ಎಂ ಮತ್ತು ಯು ಟಿ ಖಾದರ್ಗೆ ರದ್ದತಿ ಮಾಡಬೇಕು ಅಂತ ಹೇಳಿ.
ಅದು ಅದು ಸ್ಪೀಕರ್ ಕೆಲಸ, ನಂದಲ್ಲ. ಸ್ಪೀಕರ್ ಏನು ಡಿಸಿಷನ್ ತಗೋತಾರೆ ಅದೇ ಡಿಸಿಷನ್. Thank you sir.